ಸರ್ಕಾರ N W K R T C ವಿರುದ್ಧ ಮತ್ತೆ ನೊಂದ ಅಭ್ಯರ್ಥಿಗಳ ಆಕ್ರೋಶ. ರಾಜ್ಯ ಸರ್ಕಾರಕ್ಕೆ ಹದಿನೈದು ದಿನಗಳ ಡೆಡ್ಲೈನ್ ಅನ್ನ ನೀಡಿದ್ದಾರೆ ಅಭ್ಯರ್ಥಿಗಳು. ನೇಮಕಾತಿಯನ್ನ ಮಾಡ್ಕೊಳ್ತಾ ಇದ್ರೆ ಕುಟುಂಬ ಸಮೇತವಾಗಿ ಹೋರಾಟವನ್ನ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ನೇಮಕಾತಿ ಅಧಿಸೂಚನೆ ಬದಲಾವಣೆಗೆ ನೊಂದಂತ ಅಭ್ಯರ್ಥಿಗಳು ಕಿಡಿಕಾರ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಾಯುವ್ಯ ಸಾರಿಗೆಯಲ್ಲಿ ಚಾಲಕರ ನೇಮಕಾತಿ ಕರೆಯಲಾಗಿತ್ತು. ಬಾ ಚಾಲಕ ಕಂ ನಿರ್ವಾಹಕ ಸೇರಿ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಜನರ ನೇಮಕಾತಿಯನ್ನ ಕರೆಯಲಾಗಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಹಿನ್ನೆಲೆಯಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯಲ್ಲ, ಕೋವಿಡ್ ಬಂದಿತ್ತಲ್ಲ ಆ ಕಾರಣಕ್ಕಾಗಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇವಲ ಒಂದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡುತ್ತೆ ಸರ್ಕಾರ, ಅದಕ್ಕೆ ಅನುಮೋದನೆ ಕೊಡುತ್ತೆ. ಹೀಗಾಗಿ ಹಿಂದೆ ಹೊರಡಿಸಿದಂಥ ಅಧಿಸೂಚನೆಯಂತೆಯೇ ನೇಮಕಾತಿ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇಲ್ಲ ಹೋರಾಟವನ್ನ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಡೆಡ್ಲೈನ್ ಅನ್ನು ಕೊಟ್ಟಿದ್ದಾರೆ ಹದಿನೈದು ದಿನ. ಹದಿನೈದು ದಿನದೊಳಗೆ ನಿಮ್ಮ ನಿರ್ಧಾರವನ್ನ ತಿಳಿಸಿ, ಇಲ್ಲಾಂದ್ರೆ ನಾವು ಹೋರಾಟವನ್ನ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಸಮಸ್ಯೆ ಆಗಿದೆ, ಏನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ನಮ್ಮ ಪ್ರತಿನಿಧಿ ಎಲ್ಲಪ್ಪ ಒಂದು ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಸರ್ಕಾರ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಮತ್ತೊಂದು ಕಡೆ ಅಂತಾರೆ ನೊಂದ ಅಭ್ಯರ್ಥಿಗಳು. ಈ ನೊಂದ ಅಭ್ಯರ್ಥಿಗಳು ಇವತ್ತು ಸರ್ಕಾರದ ವಿರುದ್ಧ ಬೀದಿಗಿಳಿಯಲು ಹೋರಾಟ ಮಾಡ್ತಾರೆ. ಕಳೆದ ಒಂದು ತಿಂಗಳಿಂದಲೂ ಸಹ ಇಲ್ಲಿ ಅಂತಾರೆ ರಸ್ತೆಗಿಳಿದು ಸರ್ಕಾರದ ವಿರುದ್ಧ ಮತ್ತು ಇಲ್ಲಿ ಅಂತಾರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ವಿರುದ್ಧ ಇಲ್ಲಿ ಅಂತಾರೆ ಪ್ರತಿಭಟನೆ ಮಾಡ್ತಾರೆ. ಇಲ್ಲಿ ಇಷ್ಟಾದರೂ ಸಹಿತ ಅಂತಾರೆ ಸರ್ಕಾರ ಮಣಿಯುತ್ತಿಲ್ಲ, ನೊಂದ ಅಭ್ಯರ್ಥಿಗಳಿಗೆ ಇಲ್ಲಿ ಅಂತಾರೆ ನೇಮಕಾತಿ ಆದೇಶವನ್ನು ಮಾಡ್ತಿಲ್ಲ. ಯಾಕಂದ್ರೆ ತಾನು ಅಂದುಕೊಂಡಂತೆಲ್ಲ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಇಲ್ಲಿ ಅಂತಾರೆ ಆ ಹುದ್ದೆಗಳನ್ನ ಭರ್ತಿ ಮಾಡ್ಕೋಬೇಕಾಗಿತ್ತು. ಆದರೆ ಇಲ್ಲಿ ಕರೆದಿದ್ದು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು, ಭರ್ತಿ ಮಾಡಿಕೊಂಡಿದ್ದು ಕೇವಲ ಒಂದು ಸಾವಿರ ಮಾತ್ರ. ಇದು ಮಾತ್ರ. ಇದರಿಂದ ಇಲ್ಲಿ ಅಂತಾರೆ ಸುಮಾರು ಐವತ್ತು ಸಾವಿರ ನೊಂದ ಇವತ್ತು ನೊಂದ ಅಭ್ಯರ್ಥಿಗಳಂದ್ರೆ ಅವರ ಬದುಕು ಸಂಪೂರ್ಣವಾಗಿ ಬೀದಿಗೆ ಬಿದ್ದಿದೆ. ಹೀಗಾಗಿ ಅಂದ್ರೆ ಮತ್ತೊಂದು ಸುತ್ತಿನ ಹೋರಾಟವನ್ನ ಮಾಡಲಿಕ್ಕೆ ಮುಂದಾಗಿದ್ರೆ ನಾನು ಅವರನ್ನೇ ಮಾತಾಡಿಸ್ತೀನಿ. ಸರ್, ಮತ್ತೊಂದು ಸುತ್ತಿನ ಹೋರಾಟವನ್ನ ಮಾಡಲಿಕ್ಕೆ ಇವತ್ತು ಮುಂದಾಗಿದ್ರಿ, ಯಾವ ರೀತಿ ಇರುತ್ತೆ ಹೋರಾಟ ಸರ್?
ನಾವು ಬರ್ತಕ್ಕಂಥ ಈಗ ಹದಿನೈದು ದಿವಸಗಳ ಗಡುವನ್ನು ನಾವು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಈಗಾಗಲೇ ಮೂರು ಸಾವಿರಕ್ಕಿಂತ ಹೆಚ್ಚು ಅರ್ಹ, ನಾನು ಮಾತಾಡ್ತಾ ಇರೋದು ಮೆರಿಟ್ ಆಧಾರಿತ ಅಭ್ಯರ್ಥಿಗಳು ಈಗಾಗಲೇ ನಮಗೆ ನೇಮಕಾತಿ ಆದೇಶ ಬರಬಹುದು ಅಂತ ಕಾಯ್ತಾ ಇದ್ದಾರೆ. ನಮ್ಮ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಇಪ್ಪತ್ತೈದನೇ ತಾರೀಕಿನಿಂದ ಅನಿರ್ದಿಷ್ಟ ಕಾಲಾವಧಿಯವರೆಗೆ ವ್ಯವಸ್ಥಾಪಕ ನಿರ್ದೇಶಕರ ಮುಖ್ಯ ಕಚೇರಿಯ ಮುಂದೆ ಹುಬ್ಬಳ್ಳಿಯಲ್ಲಿ ನಾವು ಪ್ರತಿಭಟನೆಯನ್ನು ಆರಂಭಿಸಿರುತ್ತೇವೆ. ಜಿಲ್ಲಾ ಸಹಿತ ಜಿಲ್ಲಾ ವೈಸ್ ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ತಮ್ಮ ಸಹಕುಟುಂಬ ಪರಿವಾರದೊಂದಿಗೆ ಬಂದು ನಾವು ಅನಿರ್ದಿಷ್ಟ ಕಾಲದವರೆಗೆ ಪ್ರತಿಭಟನೆಯನ್ನು ವ್ಯವಸ್ಥಾಪಕ ನಿರ್ದೇಶಕರ ಕಚೇರಿ ಮುಂದೆ ಮಾಡೋರಿದ್ದೇವೆ, ಕುಟುಂಬ ಸಮೇತ.
ಕುಟುಂಬ ಸಮೇತ ಸರ್. ಏನು ಮಾಡ್ಬೇಕು ಸರ್ಕಾರ ಇಲ್ಲಿವರೆಗೂ ಸರ್?
ಸರ್ಕಾರಕ್ಕೆ ಈಗಾಗಲೇ ನಾವು ಐವತ್ತಕ್ಕಿಂತ ಹೆಚ್ಚು ಶಾಸಕರನ್ನ ಹಾಗೂ ಹತ್ತಕ್ಕೂ ಹೆಚ್ಚು ಪ್ರಭಾವಿ ಸಚಿವರನ್ನು ನಾವು ಭೇಟಿಯಾಗಿ ಮಾತುಕತೆ ಮಾಡಿದ್ದೀವಿ. ಎಲ್ಲರೂ ಕೂಡ ನಮ್ಮ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಭರವಸೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರು ಹಾಗೂ ಬಸವರಾಜ ಹೊರಟ್ಟಿಯವರು, ರಾಮಲಿಂಗಾರೆಡ್ಡಿ ಅವ್ರ ಜೊತೆ ಕೂಡ ಮಾತಾಡಿದ್ದಾರೆ. ರಾಮಲಿಂಗಾರೆಡ್ಡಿ ಅವರಿಗೂ ಅವ್ರಿಗೂ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ, ನಾನು ಆದಷ್ಟು ಬೇಗನೆ ಬೇಗನೆ ಬೇಡಿಕೆಯನ್ನು ಈಡೇರಿಸ್ತೇನೆ ಅಂತೇಳಿ. ನಮಗೆ ಕಾನೂನು ಸಚಿವರನ್ನು ಭೇಟಿಯಾಗಿ ಅಂತಕ್ಕಂಥ ಮಾತನ್ನು ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದರು. ನಾವು ಈಗಾಗಲೇ ಎಚ್ ಕೆ ಪಾಟೀಲರು ಕೂಡ ಭೇಟಿಯಾಗಿದ್ದೀವಿ. ಎಚ್ ಕೆ ಪಾಟೀಲ್ ಕೂಡ ನಮ್ಮ ಜೊತೆ ಸಹಾನುಭೂತಿಯಿಂದ ಈ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಪರಿಶೀಲಿಸುತ್ತೇವೆ ಅಂತೇಳಿ ಭರವಸೆಯನ್ನು ನೀಡಿದ್ದಾರೆ.
ಒಟ್ಟು ಹದಿನೈದು ದಿನ ಗಡುವು ಸರ್.
ಹದಿನೈದು ದಿವಸ ಗಡುವನ್ನು ನಾವು ನೀಡಿದ್ದೇವೆ.
Okay, thank you sir. Sir, ಯಾವ ರೀತಿ ಇರುತ್ತೆ ಹೋರಾಟ
ಸರ್, ನಮ್ಮ ಹೋರಾಟ ಯಾವ ರೀತಿ ಇರುತ್ತಂತಂದ್ರೆ ರೀ, ಏನು ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಎಂಟುನೂರು ಕಾಲ್ಫಾರ್ಮ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಮಾಡಿದ್ರು ಸರ್ ಅವರು, ಏಯ್ಟಿ ಪರ್ಸೆಂಟ್ ಟೆಸ್ಟ್ ಎಲ್ಲ ಮುಗಿದ ಮೇಲೆ ಮೊದಲೇ ಯಾವುದೇ ಸೂಚನೆ ಕೊಡದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಯ್ಟಿ ಪರ್ಸೆಂಟ್ ಟೆಸ್ಟ್ ಎಲ್ಲ ಮುಗಿದ ಮೇಲೆ ಇಲ್ಲ ನಾವು ಸಾವಿರ ಸೀಟನ್ನು ಮಾತ್ರ ತುಂಬಿಕೊಳ್ತೀವಿ, ಸಾವಿರದ ಎಂಟುನೂರ ಹದಿನಾಲ್ಕುಗಳನ್ನು ಕಡಿತ ಮಾಡುತ್ತೀವಿ ಅಂತ ಏನು ಹೇಳಿರಲಿಲ್ಲ ಅವರು. ಸಡನ್ನಾಗಿ ನಮ್ಗೆ ಹೇಳಿದ ತಕ್ಷಣ ತುಂಬ ಅಭ್ಯರ್ಥಿಗಳ ಮನಸ್ಸಿಗೆ ತುಂಬ ನೋವಾಗಿದೆ ಇದರಿಂದ. ಆದ ಕಾರಣದಿಂದ ನಾವು ಐವತ್ತಕ್ಕೂ ಹೆಚ್ಚು ಎಮ್ ಎಲ್ ಎಗಳು ಹಾಗೂ ಎಂಟತ್ತು ಜನ ಮಿನಿಸ್ಟರ್ಗಳನ್ನೆಲ್ಲ ಭೇಟಿ ಮಾಡಿದ್ದೀವಿ. ಬೆಂಗಳೂರಿಗೆ ಹೋಗಿ ರಾಮಲಿಂಗಾರೆಡ್ಡಿ ಸಾಹೇಬ್ರ ಕಡೆ ನಾವು ಹೋದಾಗ ಅವರು ಇಲ್ಲಪ್ಪ ನಾನು ಸರಿ ಮಾಡಿ ಆಫೀಸರ್ಸ್ಗಳು ಮಾಡಿರೋ ತಪ್ಪನ್ನು ಸರಿಪಡಿಸಿ ನಾನು ಆದಷ್ಟು ಬೇಗ ಇದನ್ನು ತುಂಬಿಕೊಳ್ತೀನಿ ಅಂತ ಅವರು ಹೇಳಿದರು. ಆಮೇಲೆ ಅಧ್ಯಕ್ಷರಾದಂಥ ರಾಜು ಕಾಗೆ ಸರ್ ಅವರು ಅವರು ತುಂಬ ಭರವಸೆ ಕೊಟ್ಟು ಇಲ್ಲಪ್ಪ ಆದಷ್ಟು ಬೇಗ ಇದನ್ನ ಸರಿ ಮಾಡಿ ನಾನು ಅಭ್ಯರ್ಥಿಗಳನ್ನು ತಗೊಳ್ಳುವಂಥ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಉಪಾಧ್ಯಕ್ಷರು ಮಾತಾಡಿದ್ರು ನಮಗೆ.
ಈಗ ಈಗ ಏನು ಮಾಡ್ತೀರಿ sir?
Sir, ಈಗ ನಾವು ಏನು ಮಾಡ್ತೀವಿ ಅಂತಂದರೆ ಹದಿನೈದು ದಿನಗಳಲ್ಲಿ ಸರ್ಕಾರ ಇದಕ್ಕೆ ಒಳ್ಳೆಯ ವಿಚಾರ ಮಾಡಿ ಈ ಅಭ್ಯರ್ಥಿಗಳನ್ನು ತುಂಬಿಕೊಳ್ಳದೆ ಹೋದರೆ ಪ್ರತಿಯೊಬ್ಬ ಅಭ್ಯರ್ಥಿಯ ಕುಟುಂಬ ಸಮೇತ ಉಗ್ರ ಹೋರಾಟ ಮಾಡುತ್ತೇವೆ sir.
Okay, thank you sir.
Okay.
ಸರ್ಕಾರಕ್ಕೆ ಹದಿನೈದು ದಿನಗಳ ಕಾಲ ಎಂದರೆ ಗಡುವನ್ನು ಕೊಡ್ತೀವಿ. ಹದಿನೈದು ದಿನದೊಳಗೆ ಇಲ್ಲಿ ಅಂದರೆ ನಮಗೆ ನೇಮಕಾತಿ ಆದೇಶವನ್ನು ಕೊಡಬೇಕು. ಒಂದು ವೇಳೆ ಕೊಡದೆ ಹೋದರೆ ಅನಿರ್ದಿಷ್ಟ ಅವಧಿಯಾಗಿ ನಾವು ಬೀದಿಗಿಳಿತೀವಿ, ಕುಟುಂಬ ಸಮೇತವಾಗಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮತ್ತು ಇಲ್ಲಿಂತರ ಸಂಸ್ಥೆಗೆ ಬಿಸಿ ಮುಟ್ಟಿಸ್ತೇವೆ ಅನ್ನೋದು ನೊಂದ ಅಭ್ಯರ್ಥಿಗಳ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, ಟಿ ವಿ ಫೈವ್ ಹುಬ್ಬಳ್ಳಿ.